ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗದ ಜನತೆಯ ಜಡತೆ ತೊಲಗಿಸಿ ಜನ್ಮ ಜರೆ ಮೃತಿ ಭಯವ ಬಿಡಿಸಿ ಲೋಕ ಕಲ್ಯಾಣವನ್ನು ಸಾಧಿಸಿ ಲೋಕ ಗುರುವೆನಿಸಿ ಮೆರೆವ ಮಹಿಮಾಮೂರ್ತಿ ಸದ್ಗುರು ಬಸವಲಿಂಗನ ಕರುಣಿಸೈ ಸುಜ್ಞಾನ ಶಕ್ತಿ ಭಕ್ತಿಯ ವೀಕ್ಷಣದಿ. ಲೋಕಾದಿ ಲೋಕಗಳಿಗೆ ಗುರುವಾಗಿರ್ತಕ್ಕಂಥ ವಿಶ್ವಗುರು ಜಗಜ್ಯೋತಿ ಬಸವ ತಂದೆಯ ಮಹಾಬೆಳಗಿನಲ್ಲಿ ಬೆಳಗುತ್ತಿರುವ ಏಳುನೂರ ಎಪ್ಪತ್ತು ಅಮರ ಶರಣರನ್ನು ಲಕ್ಷದ ತೊಂಬತ್ತಾರು ಸಾವಿರ ವಿಶ್ವಗುರು ಬಸವ ತತ್ವ ಪ್ರಸಾರಕ ಚರ ಜಂಗಮ ಜ್ಯೋತಿಗಳನ್ನು ನೆನೆಯುತ್ತಾ ವಚನ ಪಿತಾಮಹ ಪೂಜ್ಯ ಹಳಕಟ್ಟಿ ಶರಣರನ್ನು, ರಾಷ್ಟ್ರಧರ್ಮರಷ್ಟಾರ ಹರಡೇಕರ ಮಂಜಪ್ಪನವರನ್ನು, ಮಹಾನುಭಾವಿ ಉತ್ತಂಗ ಚೆನ್ನಪ್ಪಗಳನ್ನು ಸ್ಮರಿಸುತ್ತಾ ಪರಮ ಪೂಜ್ಯರು ಶತಾಯುಷಿಗಳಾಗಿ ವಿಶ್ವವಿಖ್ಯಾತ ಬಸವ ಕಲ್ಯಾಣದ ಅನುಭವ ಮಂಟಪವನ್ನು ಪುನರ್ನಿರ್ಮಾಣ ಮಾಡಿ ಬಸವ ಜ್ಯೋತಿ ಜಗವನ್ನೇ ಬೆಳಗಲು ಅನುವು ಮಾಡಿಕೊಟ್ಟಿರ್ತಕ್ಕಂಥ ಚನ್ನಬಸವ ಅಪ್ಪಗಳವರ ಭಕ್ತಿಯ ಆ ಹೃದಯಕ್ಕೆ ನನ್ನ ಭಕ್ತಿಯ ಶರಣಗಳನ್ನು ಅರ್ಪಿಸುತ್ತಾ ಬಸವ ಜಯಂತಿ. ಜಯಂತಿ ಅಂದರೆ ಜ್ಯೋತಿ, ಜಗಜ್ಯೋತಿ. ಜಗತ್ತಿಗೆ ಬೆಳಕು ಬೇಕು. ಯಾಕೆ ಬೇಕಂದರೆ ಎಲ್ಲ ಕತ್ತಲೆ ಜಗತ್ತು, ಯಾರು ಹೇಳರಲ್ಲ ಕೇಳರಲ್ಲ. ನಾವು ದೇವ್ರ ತಲೆಯಾಗ ಹುಟ್ಟೇವಂದ್ರು ಯಾರು ಕೇಳರಲ್ಲ. ನಾವು ದೇವ್ರ ಭುಜರಾಗ ಹುಟ್ಟೇವಂತ ಶಾಸ್ತ್ರ ಬರೆದ್ರು, ದೇವ್ರ ಹೊಕ್ಕಳದಾಗ ಹುಟ್ಟೇವಂತ ಶಾಸ್ತ್ರ ಬರೆದು, ಶೂದ್ರೆಲ್ಲ ದೇವ್ರ ಪಾದದಾಗ ಹುಟ್ಟೆ ಅಂತ ಬರೆದ್ರು. ಇಷ್ಟು ಕೀಳು ಸಮಾಜವನ್ನು ಕಾಣ್ತಕ್ಕಂಥ ಆ ಪ್ರಸಂಗದಲ್ಲಿ ಮಹಾಗುರು BASAVANNAವರು ಬರ್ತಾ ಇದ್ದಾರೆ, ನೋಡ್ತಿದ್ದಾರೆ, ಎಲ್ಲ ಕುಹಕ ನಡೆದತೆ. ಅದಕ್ಕಾಗಿ ಮರ್ತ್ಯಲೋಕದ ಮಹಾಮನೆ ಹಾಳಾಗಿ ಹೋಗಬಾರದೆಂದು ಜಗದ ಹಿತಾರ್ಥಕ್ಕಾಗಿ ಮರ್ತ್ಯಕ್ಕೆ ಅವತರಿಸಿದ ನಮ್ಮ BASAVANNA ಅಂತಾರೆ ವೀರ ವೀರಾಗಿಣ ಅಕ್ಕ ಮಹಾದೇವಿಯವರು. ಇಲ್ಲೇನಾಯ್ತಂದ್ರೆ ಆ ಕುಲ ಹೆಚ್ಚು, ಈ ಕುಲ ಹೆಚ್ಚು, ಅವ್ರು ಕೀಳು ಇವ್ರು ಕೀಳು, ಅವ್ರ ಮೇಲೂ, ಈ ರೀತಿಯಾಗಿ ಮಾನವ ಸಮಾಜವನ್ನು ಛಿದ್ರೀಕರಿಸಿಬಿಟ್ಟಿದ್ರು. ಮಹಾಗುರು BASAVANNAನವರು ನೋಡ್ತಾರೆ, ಹೊಲೆಗಂಡಲದ ಪಿಂಡಗಳಿಗೆ ಆಶ್ರಯವಿಲ್ಲ, ಜಲಬಿಂದುವಿನ ವ್ಯವಹಾರ ಒಂದೇ, ಆಸೆ ಆಮಿಷ ರೋಷ ಹರುಷ ವಿಷಯಗಳೆಲ್ಲ ಒಂದೇ, ಏನ ನೋದಿ ಏನ ಕೇಳಿ ಏನು ಫಲ, ಕುಲಜನೆಂಬುದಕ್ಕೆ ಯಾವುದು ದೃಷ್ಟ, ಸಪ್ತಧಾತು ಸಮಂ ಪಿಂಡಂ ಸಮಯೋನಿ ಸಮದ್ಭವಂ ಆತ್ಮಜೀವ ಸಮಾಯುಕ್ತ ವರ್ಣನಾಂ ಕಿಂ ಪ್ರಯೋಜನ.
ನಾಲ್ಕು ವರ್ಣಗಳನ್ನು ಮಾಡಿರಲ್ಲ, ಯಾಕೆ ಮಾಡಿದ್ರ ಅಂತ ಕೇಳ್ತಾರೆ. ಏನು ಪ್ರಯೋಜನ ಆತ ಅಂತ ಕೇಳ್ತಾರೆ. ಕಾಶಿ ಕಮ್ಮಾರನದ, ಕಂಬಳ ಕಾಸಿನಿ ಕಮ್ಮಾರ ಅಂತ. ಕಮ್ಮಾರ ಅನ್ನೋದು ಕುಲ ಅಲ್ಲ, ಕಲೆ ಅದು. ಕಮ್ಮಾರ ಅನ್ನುವುದು ಕುಲ ಅಲ್ಲ, ಕಲೆ. ಬೀಸಿ ಮಡಿವಾಳನದ, ಬಟ್ಟೆ ತೊಳೆದ್ರು ಮಡಿವಾಳ ಅಂದರು. ಮಡಿವಾಳ ಅಂದ್ರೆ ಕುಲ ಅಲ್ಲ, ಅದೊಂದು ಕಲೆ. ಬಟ್ಟೆ ಹರಿಬಾರ್ದು, ಕೊಳೆ ಉಳಿಬಾರ್ದು, ಕಲೆ ಇದೆ, ಕಲೆ. ಆಮೇಲೆ ಕ್ಷೌರ ಕಡ್ದರಿಗೆ ಹಜಾಮರಂದರು, ಕ್ಷೌರಿಕ, ಅದೊಂದು ಕಲೆ ಅದು. ಕೂದಲು ಉಳಿಬಾರ್ದು, ಚರ್ಮ ಹರಿಬಾರ್ದು, ಕಲೆಗಳಿದಾವೆ. ಆದ್ದರಿಂದ ಈ ಕಲೆಗಳಿಗೆ ಕುಲಗಳನ್ನು ಹಚ್ಚಿರ್ತಕ್ಕಂಥ ಇದನ್ನೆಲ್ಲ ಕ ಖಂಡಿಸಿದ್ರು BASAVANNA. ಮಹಾಗುರು ಬಸವಣ್ಣನವರು ಮಾನವರನ್ನು ಒಂದೇ ಆಗಿ ಕಾಣ್ತಾ ಇದ್ದಾರೆ. ಹೇಳ್ ಹೇಳ್ಬಿಟ್ರಲ್ಲ ಅವ್ರು, ಸಪ್ತಧಾತು ಸಮಂಪಿಂಡಂ ಅಂತಂದ್ರೆ ಎಲ್ಲರೂ ಹುಟ್ಟೋ ತಾಯಿ ಗರ್ಭದಾಗ ಹುಟ್ಟಬೇಕು. ತಲೆಯಾಗ ಯಾರು ಹುಟ್ಟೋದಿಲ್ಲ, ಬುಜುರಾಗ ಯಾರು ಹುಟ್ಟೋದಿಲ್ಲ, ಹೊಕ್ಕಳದಾಗ ಯಾರು ಹುಟ್ಟೋದಿಲ್ಲ, ಕಾಲಾಗ ಯಾರು ಹುಟ್ಟೋದಿಲ್ಲ. ಇದು ನಿರ್ಣಯಿಸಿಬಿಟ್ರು ಅಪ್ಪ BASAVANNA. ಆದ್ದರಿಂದ ಸರಿಯಾಗಿ ನಾವು ತಿಳ್ಕೊಳ್ಬೇಕಾಗಿದೆ. ಮಾನವ ಸಮಾಜವನ್ನು ಒಂದುಗೂಡಿಸ್ತಕ್ಕಂಥ ಅವರ ಆ ವಚನದಿಂದ ನಮಗೆ ಗೊತ್ತಾಗ್ತಿದೆ. ಇಲ್ಲಿ ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಇದು ವಿಶ್ವ ಕುಟುಂಬದ ಮಾದರಿ, ವಿಶ್ವ ಕುಟುಂಬದ ವಚನ ಇದು. ಇವನು ಯಾರು ಇವನು ಯಾರು ಇವನು ಯಾರು ಅಂತಕ್ಕಂಥ ಬಟ್ ತೋರಿಸೋದೇನೈತಲ್ಲ, ಬೆರಳು ತೋರಿಸೋದು, ಇದು ಜಾತಿ. ಇವನು ಯಾರು ಇವನು ಯಾರು ಇವನು ಯಾರು ಅನ್ನೋದು ಜಾತಿ. ಇವರು ನಮ್ಮವರು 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 ಅನ್ನೋದು ಧರ್ಮ. ಜಾತಿ ಹೊರಗೆ ಹಾಕ್ತದೆ, ಧರ್ಮ ಒಳ ಕರಿತಿದೆ. ಆದ್ದರಿಂದ ಮಹಾಗುರು ಬಸವಣ್ಣನವರು ಕಟ್ಟಿದ್ದು ಧರ್ಮ, ಜಾತಿ ಅಲ್ಲ. ಜಾತಿ ರಹಿತ ಸಮಾಜ ಕಟ್ತಾರೆ. ಜಾತಿ ರಹಿತ, ಧರ್ಮ ಸಹಿತ, ಕಾಯಕ ನಿರತ, ಸಂಪದ್ಭರಿತ ಕಲ್ಯಾಣ ರಾಜ್ಯ ಕಟ್ಟಿ ತೋರಿಸ್ತಾರೆ ಜಗತ್ತಿಗೆ. ಜಾತಿ ರಹಿತ, ಜಾತ್ಯತೀತ ಅಲ್ಲ. ಜಾತ್ಯತೀತ ಅನ್ನಬಾರ್ದು, ಜಾತಿ ರಹಿತ. ಜಾತಿಯನ್ನು ಒಪ್ಪಲಿಲ್ಲ. ಸೂರ್ಯ ಯಾರಿಗೂ ಜಾತಿ ಭೇದ ಮಾಡೋದಿಲ್ಲ, ಭೂಮಿ ಯಾರಿಗೂ ಜಾತಿ ಭೇದ ಮಾಡೋದಿಲ್ಲ, ನೀರು ಯಾರಿಗೂ ಜಾತಿ ಭೇದ ಮಾಡೋದಿಲ್ಲ, ಬೆಂಕಿ ಯಾವುದು ಜಾತಿ ಭೇದ ಮಾಡೋದಿಲ್ಲ, ಗಾಳಿ ಯಾರಿಗೂ ಜಾತಿ ಭೇದ ಮಾಡೋದಿಲ್ಲ, ಆಕಾಶನೂ ಮಾಡೋದಿಲ್ಲ. ಮತ್ತು ಜಾತಿ ಯಾಕೆ ಮಾಡಿದ್ರಿ ನೀವು ಅಂತ? ಮಾನವರ ಜಾತಿ ನೀವು ನೀವು ಸೃಷ್ಟಿ ಮಾಡಿಕೊಂಡಿರಿ. ಪರಮಾತ್ಮನ ದೃಷ್ಟಿಯಲ್ಲಿ ಜಾತಿ ಇಲ್ಲ. ಮಾನವನು ಮಾಡಿಕೊಂಡು ವಿಕೃತ ಮನಸ್ಸಿನ ಮಾನವನು ಮಾಡಿಕೊಂಡಿದ್ದು ಬರೀ ಮನಸ್ಸಲ್ಲ, ವಿಕೃತ ಮನಸ್ಸದು. ಇಲ್ಲಿ ಇಲ್ಲಿಲ್ಲದ ಕಟ್ಟು ಕಥೆಗಳನ್ನು ಕಟ್ಟಿಬಿಟ್ರು. ಅದಕ್ಕಾಗಿಯೇ ಇಲ್ಲಿ ಆ ಕಥೆಗಳನ್ನೆಲ್ಲ ಖಂಡಿಸ್ತಾ ಇದ್ದಾರೆ ಮಹಾಗುರು BASAVANNA.
ಇವನು ಯಾರಂತ ಬೆರಳು ತೋರಿಸಲ್ಲ, ಹೃದಯ ತೋರಿಸಿರಿ. ಮಾದಾರ್ ಚೆನ್ನಯ್ಯನನ್ನ ಅಪ್ಪ ಅಂತಾರೆ, ಡೋಹರ್ ಕಕ್ಕಯ್ಯನಿಗೆ ದೊಡ್ಡಪ್ಪ ಅಂತಾರೆ. ಅಪ್ಪನು ನಮ್ಮ ಮಾದಾರ್ ಚೆನ್ನಯ್ಯ, ಬಪ್ಪನು ನಮ್ಮ ಡೋಹರ್ ಕಕ್ಕಯ್ಯ, ಚಿಕ್ಕಯ್ಯ ನೆಮ್ಮಯ್ಯ ಕಾಣಿರಣ್ಣ, ಅಣ್ಣನು ನಮ್ಮ ಕಿನ್ನರಿ ಬ್ರಹ್ಮಯ್ಯ, ಎನ್ನ ನೇತ ಕರೀರಿ ಕೂಡಲ ಸಂಗಮ ದೇವ ಅಂತಾರೆ. ಇನ್ನು ಅರ್ಥನ ಮಾಡ್ಕೊಳ್ಳೋಕ್ಕಾಗಿಲ್ಲ ನನಗೆ ಅಂತಾರೆ ಅಪ್ಪ BASAVANNA. ಯಾಕೆ ನಾನು ಅಂತಾರೆ ಅಪ್ಪ ಅಪ್ಪನು ನಮ್ಮ ಮಾದಾರ್ ಚೆನ್ನಯ್ಯ ಅಂತ ನಾನು. ನೀವು ಹಂಗೆ ತಿಳ್ಕೊಂತೀರಾ ತಿಳ್ಕೊಂಡೀರಾ ಅಂತ ಕೇಳ್ತಾರೆ. ಅಪ್ಪನು ನಮ್ಮ ಮಾದಾರ್ ಚೆನ್ನಯ್ಯ ಅಂತ ನಾನು, ನೀವು ಹಂಗೆ ತಿಳ್ಕೊಳ್ರಿ. ಬಪ್ಪನು ನಮ್ಮ ಡೋಹರ್ ಕಕ್ಕಯ್ಯ, ನಮ್ಮ ದೊಡ್ಡಪ್ಪ ಡೋಹರ್ ಕಕ್ಕಯ್ಯ ನಮ್ಮ ದೊಡ್ಡಪ್ಪ ಅಂತೀನಿ. ಚಿಕ್ಕಯ್ಯ ಎಮ್ಮಯ್ಯ ಕ ಚಿಕ್ಕಯ್ಯ ಅಂದರೆ ಚಾಂಡಾಲ. ಅವರು ಕಾಶ್ಮೀರದಿಂದ BASAVANNAನವರು ಕೊಲೆ ಮಾಡ್ಲಿಕ್ಕೆ ಬಂದಿರತಕ್ಕಂಥ ಒಬ್ಬ ಕೊಲೆಗಡಕ, ಅಂಥವನಿಗೆ ಸಣ್ಣಪ್ಪ ಅಂತಾರೆ. ಚಿಕ್ಕಯ್ಯನೇ ಮಯ್ಯ ಕಾಣಿರಣ್ಣ, ನಮ್ಮ ಸಣ್ಣಪ್ಪ ಅಂತಾರೆ. ಅಣ್ಣ ನಮ್ಮ ಕೆನರಿ ಬ್ರಹ್ಮಯ್ಯ, ಅವನೊಬ್ಬ ತಿರುಕ, ಆತ ನಮ್ಮ ಅಣ್ಣ ಅಂತಾರೆ. ಈ ಅಪ್ಪ ಬಪ್ಪ ಅಂತಕ್ಕಂಥ ಈ ಕೆಳಗೆ ಬಿದ್ದಿರ್ತಕ್ಕಂಥ ಮೆಟ್ಟಿಗಿಂತಲೂ ಕೀಳಾಗಿ ಕೆಳಗೆ ತುಳಿದಿರ್ತಕ್ಕಂಥ ಆ ಜನಾಂಗವನ್ನು, ದಲಿತ ಜನಾಂಗವನ್ನು ಲಿಂಗದ ಎತ್ತರ ಕೆತ್ತಲಿಕ್ಕೆ ಬಂದಿರತಕ್ಕಂಥ ಮಹಾನುಭಾವರು ಮಹಾಗುರು BASAVANNA. ಲಿಂಗದ ಎತ್ತರ ಕೆತ್ತಾರೆ. ಅಲ್ಲಿವ್ರಿಗೆ ಏನಾಗಿತ್ತಂದ್ರೆ ಎತ್ತು BASAVANNA ಅಂತ ತಿಳಿದ್ರು. ಎತ್ತ BASAVANNA ಅಂತ ನೀವು ಎಲ್ಲ ಊರುಗಳಿಗೆಲ್ಲ ನೋಡ್ರಿ, ಎತ್ತ ಎಲ್ಲಿ ಇರ್ತಾವಲ್ಲ BASAVANNAನ ಗುಡಿ, ಅಲ್ಲಿ ಎತ್ ಎತ್ತು ಮಾಡಿ ಕುಂದಿಸಿರ್ತಾರೆ. ಎತ್ತು BASAVANNA ಅಲ್ಲ, ಎತ್ತಿದಾತ BASAVANNA. ಹೆಂಗೆ ಲಿಂಗದ ಎತ್ತರ ಕೆತ್ತಿದಾತ BASAVANNA. ಅಂಥ BASAVANNAನವರ ಆ ಪ್ರಜ್ಞೆಯನ್ನು ನಾವು ಕಳ್ಕೊಂಡು ಬಿಟ್ಟೇವೆ. ಏನು ಎನ್ನ ನೇತ ಕರೀರಿ ಅಂತ ಕೇಳ್ತಾರೆ ಅವರು. ಅರ್ಥ ಇಲ್ಲ, ನೀವೇನು ಅರ್ಥ ಇಲ್ಲ. ಅರ್ಥದ್ರೆ ಜಗತ್ತಿನಾಗೆ ಈ ಸಮಸ್ಯೆನೇ ಇರ್ತಿದ್ರೆ ಎಲ್ಲ ಸಮಸ್ಯೆನೂ ಒಂದಲ್ಲ ಎರಡಲ್ಲ, ಏನೇನು ಸಮಸ್ಯೆ ಅದಾವ ಅಷ್ಟು ಪರಿಹಾರ ಆಕದ್ವು. ಕಲ್ಯಾಣ ರಾಜ್ಯ ಸ್ಥಾಪನೆ ಆಗ್ತಿತ್ತು. ಆದರೆ ಅವ್ರ ಮಾತು ಕೇಳಿಲ್ಲ. ಆದರೆ ಹೆಸರಿಗೆ ಮಾತ್ರ BASAVANNA, ನಾವು ಲಿಂಗಾಯತರು BASAVANNA ಅನ್ನೋದು. ಆದರೆ ಅವ್ರು ಹೇಳಿದಂಗೆ ಮಾತ್ರ ಕೇಳಿಲ್ಲ. ಫೋಟೋ ಇಟ್ಟು ಪೂಜೆ ಮಾಡೋದು ಇಷ್ಟೇ. ಮೂರ್ತಿ ಪೂಜೆ, ಫೋಟೋ ಪೂಜೆ, BASAVANNAನ ಫೋಟೋ ಇಟ್ಟು ಇದು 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 ಇದಕ್ಕೇನಂತಾರೆ? ಅಜ್ಞಾನ ಅಂತಾರೆ ಇದಕ್ಕೆ. BASAVANNA ಹೇಳಿದಂತೆ ನಡ್ಕೊಂಡ್ರೆ ಅವರು ಬಸವ ಜಯಂತಿ ಮಾಡಿದಂಗೆ, ನಾವು BASAVANNAನ ಪೂಜೆ ಮಾಡಿದಂಗೆ. ಅವ್ರು ಏನು ಹೇಳ್ಯಾರ? ಅಪ್ಪನ ನಮ್ಮ ಮಾದಾರ ಚೆನ್ನಯ್ಯ ಅಂದ್ರೆ ನೀವು ಹಂಗೆ ಅನ್ಬೇಕು. ಕಾಯಕವೇ ಕೈಲಾಸ ಅಂದರೆ ನೀವು ಹಂಗೆ ಮಾಡಬೇಕು. ಕಾಯಕ ಕಾಯಕ ಅನ್ನತಕ್ಕಂಥದ್ದು ಏನೈತಲ್ಲ, ಇಡೀ ಜಗತ್ತಿಗೆ ಕೊಟ್ಟಿರ್ತಕ್ಕಂಥ ಮಹಾಮಂತ್ರ ಅದು. ಜಗತ್ತಿನಲ್ಲಿ ಬಡತನ ಇರಬಾರ್ದಂದರೆ ದುಡಿದಲೇ ಯಾರು ಉಣ್ಣಬಾರ್ದು.
ಅವ್ರು ಶಾಸನ ಬರೆದರು, ಕಾಯಕವೇ ಕೈಲಾಸ, ಕಾಯಕವೇ ಕೈಲಾಸ. ಶರಣ ನಿದ್ರೆಗೆ ಇದ್ದರೆ ಜಪ ಕಾಣಿರೋ, ಶರಣನೆದ್ದು ಕುಳಿತರೆ ಶಿವರಾತ್ರಿ ಕಾಣಿರೋ, ಶರಣ ನುಡಿದುದೇ ಶಿವತತ್ವ ಕಾಣಿರೋ, ಶರಣ ನಡೆದುದೇ ಪಾವನ ಕಾಣಿರೋ, ಕೂಡಲ ಸಂಗನ ಶರಣನ ಕಾಯವೇ ಕೈಲಾಸ ಕಾಣಿರೋ ಅಂತಾರೆ. ಮೊದಲು ಕಾಯ ಕೈಲಾಸ ಆಗಬೇಕು. ಕಾಯ ಕೈಲಾಸ ಆದಿಂದೇ ಕಾಯಕ ಕೈಲಾಸ ಆಗ್ತದೆ. ಮೊದಲು ಕಾಯ ಕೈಲಾಸ ಆಗಲಿ ಅಂದರು. ಯಾಕೆ ಹೆಂಗಾಗ್ಬೇಕಂದ್ರೆ ಶರಣ ನಿದ್ರೆಗೆ ಜಪ, ಜಡನಿದ್ರೆ ಮಾಡೋದಿಲ್ಲ ಶರಣ. ಜಡನಿದ್ರೆ ಅಲ್ಲ, ಆತನ ಶ್ವಾಸ ಉಚ್ಛ್ವಾಸದಲ್ಲಿ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಜಾಗ್ರ ಸ್ವಪ್ನ ಸುಷುಪ್ತಾವಸ್ಥೆಯಲ್ಲಿ ಅದು ನಡೀತಾನೆ ಇರ್ತದೆ. ಅದು ಆತಗೆ ಪ್ರಾಣಲಿಂಗಿ ಅಂತಾರೆ. ಪ್ರಾಣಲಿಂಗಿ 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 ಸ್ಥಳ ಅಂತ ಬರ್ತದೆ. ಅದು ಹೆಸರಲ್ಲದು, ಪ್ರಾಣವನ್ನೇ ಪ್ರಣವವಾಗಿ ಮಾಡಿಕೊಂಡಿರ್ತಕ್ಕಂಥ ಶರಣನ ಸಾಧನೆ ಅದು. ಸಿದ್ಧಿಯನ್ನು ಪಡೆದಿರ್ತಕ್ಕಂಥ ಮಹಾನುಭಾವ BASAVANNA ಅವ್ರು ಹೇಳ್ತಾರೆ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅನ್ನುತ್ತಿದ್ದು ಜಾಗ್ರ ಸ್ವಪ್ನ ಸುಪ್ತಾವಸ್ಥೆಯಲ್ಲಿ ಮಹಾಮಂತ್ರದ ಅನುಸಂಧಾನದಲ್ಲಿರ್ತಾರೆ. ಆದ್ದರಿಂದ ಇಲ್ಲಿ ಮಹಾಗುರು BASAVANNAನವರು ಕೊಟ್ಟಿರ್ತಕ್ಕಂಥ ತತ್ವ ಕಾಯಕ. ಕಾಯಕದಲ್ಲಿ ಮೇಲೆ ಕೀಳಿಲ್ಲ, ಅದು ಕಸ ಹೊಡೆಯದೇ ಆಗಿರಬಹುದು. ಇವತ್ತು ಮಹಾಗುರು BASAVANNAನವರ ಏಳ್ನೂರ ಎಪ್ಪತ್ತಮರ ಶರಣರಲ್ಲಿ ಎಲ್ಲ ಕಾಯಕ, ಮಾನವ ಸಮಾಜಕ್ಕೆ ಏನು ಬೇಕಲ್ಲ ಎಲ್ಲ ಕಾಯಕದವರು ಅದಾರೆ. ಕಸ ಗುಡಿಸೋರು, ಚಪ್ಪಲಿ ಹೊಲಿಯೋರು, ಕಂಬಾರ್ಕಿ ಕುಂಬಾರ್ಕಿ, ಹೊಲ ಹೊಡೆಯೋರು, ಒಕ್ಕಲಿಗರು, ಇಂಥದ್ದು ಇಲ್ಲ ಅನ್ನಂಗಿಲ್ಲ. ಮಾನವ ಸಮಾಜಕ್ಕೆ ಏನು ಬೇಕಲ್ಲ ಅದೆಲ್ಲ ಕಾಯಕ ಮಾಡಿದಾರೆ. ಇವತ್ತು ಕಸ ಹೊಡಿತಕ್ಕಂಥ ಕಾಯಕ ಮಾಡ್ತಕ್ಕಂಥ, ಕಸ ಹೊಡೆಯ ಕಾಯಕ ಮಾಡ್ತಕ್ಕಂಥ ಸತ್ಯಕ್ಕ ವಚನ ಹೇಳ್ತಾಳೆ. ಅವ್ರು ಇವತ್ತು ಜಗತ್ತಿಗೆ ಗುರುವಾಗಿ ಬೋಧೆ ಕೊಡ್ತಾರೆ. ಏನು ಹೇಳ್ತಾರೆ ಅವರು? ಈ ಪೂಜಾರಿ ಪುರೋಹಿತರು ಮಾಡ್ತಕ್ಕಂಥ ಎಲ್ಲ ನೋಡಿದರು ಅವ್ವರು. ಹೇಳ್ತಾರೆ ಅವರು, ಅರ್ಚನೆ ಪೂಜನೆ ನೇಮವಲ್ಲ, ಧೂಪ ದೀಪಾರತಿ ನೇಮವಲ್ಲ, ಮಂತ್ರ ತಂತ್ರ ನೇಮವಲ್ಲ, ಪರಧನ ಪರಸ್ತ್ರೀ ಪರ ದೈವಗಳಿಗೆ ಎರಗದಿಪ್ಪದೇ ನೇಮ, ಶಂಭು ಜಕ್ಕೇಶ್ವರನಲ್ಲಿ ಇವು ಕಾಣಿರಣ್ಣ ನಿತ್ಯ ನೇಮ. ಇವನ್ನ ಹಾಕಿಳ್ರು ನೇಮನ. ನಿಮ್ಮ ಗಂಟೆ ಬೇ ಬೇಡ, ನಿಮ್ಮ ಧೂಪ ಬೇಡ, ದೀಪ ಬೇಡ, ಏನೇನು ಬೇಡ, ಈ ಗುಣಗಳನ್ನು ಗಳಿಸ್ಕೊಳ್ರಿ ಅಂತ ಹೇಳ್ತಾಳೆ. ಗಂಟ್ ಇದೇನೈತಲ್ಲ, ಏನು ಏನು ನೇಮ ಹಾಕಿ ಪರಧನ ಪರಸ್ತ್ರೀ ಪರದೈವ. ಇನ್ನೊಬ್ಬ ಹೆಣ್ಮಕ್ಕಳನ್ನು ಪಾಪದೃಷ್ಟಿಯಿಂದ ನೋಡೋಕೆ ಹೋಗ್ಬೇಡ್ರಿ ಅಂತಾಳೆ. ಇನ್ನೊಬ್ಬ ಹೆಣ್ಮಕ್ಳನ್ನು ಪಾಪದೃಷ್ಟಿಯಿಂದ ನೋಡ್ಕೂಡ್ದು, ಮಾತೃಭಾವದಿಂದ ನೋಡು, ತಾಯಿಯಂತೆ ನೋಡು, ಮಗಳಂತೆ ನೋಡು, ತಂಗಿಯಂತೆ ನೋಡು, ಪವಿತ್ರ ಭಾವದಿಂದ ನೋಡು ನೀನು ಅಂತಾರ ಸತ್ಯಕ್ಕ. ಪರಧನ, ಇನ್ನೊಬ್ಬರು ದುಡಿದು ಕಾಯಕ ಮಾಡಬೇಡ, ದುಡಿ ನೀನು, ಅದು ಚಪ್ಪಲಿ ಹೊಲಿಯೋದಾಗಿರಲಿ ಕಾಯಕ ಮಾಡು. ಪರಸ್ತ್ರೀ ಪರದೈವ, ಇನ್ನೊಂದು ಗುಡಿಗೆ ಹೋಗಿ ನೀನು ಗಂಟೆ ಬಿಡಿಬೇಡ. ಈ ಮೂರು ನೇಮ ಹಾಕ್ಯಾಡಪ್ಪ.
ಶಂಭು ಜಕ್ಕಿ ವಿಷ್ಣು ಇವು ಕಾಣಿರಣ್ಣ ನಿತ್ಯ ನೇಮ. ಓ ಅಣ್ಣಗಳೇ, ಈ ನೇಮ ಹಾಕಿಕೊಳ್ರಿ ಅಂತ ಸತ್ಯ ಕಸ ಹೊಡಿತಕ್ಕಂಥ ಒಬ್ಬ ಹೆಣ್ಮಗಳು. ಆಮೇಲೆ ಡೋಹರ್ ಕಕ್ಕಯ್ಯ ವಚನ ಬರೀತಾರೆ. ಡೋಹರ್ ಕಕ್ಕಯ್ಯ ಅಂದರೆ ತೊಗಲ ಹದ ಮಾಡಿ ಬಣ್ಣ ಹಾಕಿ ಕೊಡ್ತಕ್ಕಂಥ ಕಾಯಕ ಅವ್ರದ್ದು ಡೋಹರ್ ಕಕ್ಕಯ್ಯ. ಅಲ್ಲಿ ಬಸವ ಕಲ್ಯಾಣದ ಹತ್ರ ತೊಗಲೂರು ಅಂತ ಒಂದು ಊರೈತೆ ಅವ್ರ ಹೆಸರಿನ ಮೇಲೆ, ತೊಗಲೂರು. ನಾವು ಹೋಗಿದ್ವಿ, ಅಲ್ಲಿ ನೋಡಿದೇವಿ. ಆ ತೊಗಲೂರಾಗ ಡೋಹರ್ ಕಕ್ಕಯ್ಯ ಬಾನಿಗಳು ಏನು ನೆನೆ ಆಗ್ತದೆ ನನ್ನ ಚರ್ಮನ ಒಟ್ಟು ಇನ್ನೂ ಅದಾವ, ಅದಕ್ಕೆ ತೊಗಲೂರು ಅಂತ ಹೆಸರು. ಅವ್ರ ಕಾಯಕ ಯಾವುದಂದರೆ ಬಣ್ಣ ಹಾಕಿ ಕೊಡೋದು. ಅವ್ರು ಹೇಳ್ತಾರೆ, ಕಷ್ಟ ಕುಲದಲ್ಲಿ ಹುಟ್ಟಿದ ಕರ್ಮವ ಕಳೆದು ಮುಟ್ಟಿ ಪಾವನವ ಮಾಡಿ ಕೊಟ್ಟನೆಯ ಕರಸ್ಥಲಕ್ಕೆ ಲಿಂಗವ. ಕಷ್ಟ ಕುಲದಲ್ಲಿ ಹುಟ್ಟಿದ ಕರ್ಮವ ಕಳೆದು ಮುಟ್ಟಿ ಪಾವನವ ಮಾಡಿ ಕೊಟ್ಟನೆಯ ಕರಸ್ಥಲಕ್ಕೆ ಲಿಂಗವ. ಆ ಲಿಂಗ ಬಂದು ಸೋಂಕರೊಡನೆ ಎನ್ನ ಸರ್ವಾಂಗದ ಅವರೋಹ ಒಳೆಯುತ್ತಯ್ಯ. ಎನ್ನ ತನುವಿನಲ್ಲಿ ಗುರುವ ನೆಲೆಗೊಳಿಸಿದ, ಮನದಲ್ಲಿ ಲಿಂಗವ ನೆಲೆಗೊಳಿಸಿದ, ಭಾವದಲ್ಲಿ ಜಂಗಮ ನೆಲೆಗೊಳಿಸಿದ, ಇಂತಿ ತ್ರಿವಿಧ ಸ್ಥಾನವ ಶುದ್ಧ ಮಾಡಿದ ಬಸವ ಗುರು ಕಾರುಣ್ಯದಿಂದ ಪ್ರಭುದೇವರ ಶ್ರೀಪಾದವ ಕಂಡು ಬದುಕಿದನು ಕಾಣ ಅಭಿನವ ಮಲ್ಲಿಕಾರ್ಜುನ. ಅವರು ವಚನಾಂಕಿತ ಅಭಿನವ ಮಲ್ಲಿಕಾರ್ಜುನ ಅಂತಂದರೆ ಡೋಹರ್ ಕಕ್ಕನ ವಚನ ಅಂತ ಗೊತ್ತಾಗ್ಬಿಡ್ತದೆ ನಮಗೆ. ಅಭಿನವ ಮಲ್ಲಿಕಾರ್ಜುನ ಯಾಕಂದರೆ ಶರಣರು ಇಷ್ಟಲಿಂಗಕ್ಕೆ ವಿವಿಧವಾಗಿರ್ತಕ್ಕಂಥ ಹೆಸರುಗಳನ್ನ ಇಟ್ಟಾರೆ. BASAVANNA ನವರು ಕೂಡಲ ಸಂಗಮದೇವ ಅಂತಾರೆ, ಚನ್ನಬಸವಣ್ಣನವರು ಕೂಡಲ ಚನ್ನಸಂಗಮದೇವ ಅಂತಾರೆ, ಪ್ರಭುದೇವರು ಗುಹೇಶ್ವರ ಅಂತಾರೆ. ಹೀಗೆ ಏಳುನೂರ ಎಪ್ಪತ್ತು ಜನ ಶರಣರು ಅವರವರಿಗೆ ಇಚ್ಛೆ ಬಂದದ್ದು ಇಟ್ಕೋಬೋದು ಇಷ್ಟಲಿಂಗಕ್ಕೆ. ಮತ್ತು ಅವು ಬ್ಯಾರೆ ಗುಡಿ ಸಾವಿರಲಿಂಗದ ಹೆಸರಲ್ಲವು, ಸಾವಿರಲಿಂಗದ ಮತ್ತು ಆ ದೇ ಆ ಹೆಸರುಗಳು. ದೇವನೊಬ್ಬ ನಾಮ ಹಲವು ಹೇಳಿದ್ರಪ್ಪ BASAVANNA, ದೇವನೊಬ್ಬ. ಆ ಒಂದು ದೇವರು ಇಷ್ಟಲಿಂಗ ಏನೈತಲ್ಲ, ಆ ಇಷ್ಟಲಿಂಗಕ್ಕೆ ನಿಮ್ಮ ಇಚ್ಛೆ ಬಂದು ಹೆಸರು ಇಟ್ಕೊಳ್ರಿ ಅಂತಂದ್ರೆ ಅದಕ್ಕೆ ನಾನಾ ನಮೂನೆ ಹೆಸರುಗಳು. ಬಂತದೇವಿ ಹೇಳ್ತಾಳೆ ಬಿಡಾಡಿ ಅಂತಾಳೆ ಇಷ್ಟಲಿಂಗಕ್ಕೆ ಬಿಡಾಡಿ. ಹೆಂಗೈತೆ ನೋಡ್ರಿ, ಬಿಡಾಡಿ ಇಷ್ಟಲಿಂಗಕ್ಕೆ ಇಟ್ಟೆ ಹೆಸರಿದು ಬಿಡಾಡಿ, ಒಂದೇ ಎರಡೇ. ಆದ್ದರಿಂದ ಇಲ್ಲಿ ಡೋಹರ್ ಕಕ್ಕ ಏನು ಹೇಳ್ತಾರೆ, ಕಷ್ಟ ಕುಲ ಅಂತಾರೆ, ಕೀಳು ಕುಲ, ಭಾಳ ಕೀಳು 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 ಕೀಳು. ಊರೊರಗೆ ಹಾಕ್ತಾರೆ ಅವ್ರು, ದಕ್ಲಾರ್ ಅಂತಾರೆ, ದಕ್ಲಾರ್ ಊರೊರಗೆ ಹಾಕಿರ್ತಾರೆ ಅವ್ರಿಗೆ, ಊರಕ್ಕೆ ಬರಂಗಿಲ್ಲ. ಇಷ್ಟು ಕೀಳು ಕಳ ಕುಲದಲ್ಲಿರ್ತಕ್ಕಂಥ ಡೋಹರ್ ಕಕ್ಕಯ್ಯನ ಮಹಾಗುರು BASAVANNAವ್ರು ಏನು ಮಾಡ್ತಾರೆ ಅಂದ್ರೆ ಮುಟ್ಟಿಬಿಡ್ತಾರೆ. ಆಹಾ ಆಹಾ ಅಂತ ಎಷ್ಟು ಆನಂದ ಆಗೈತೆ ಅವ್ರಿಗೆ ಗೊತ್ತದು, ಅನುಭವಿಸ್ತರಿಗೆ ಗೊತ್ತದು. ಆನಂದ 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 ತಲೇನಾಗ್ಬಿಟ್ರು. ಮುಟ್ಟಿ ಪಾವನವ ಮಾಡಿದ್ರ ಅಲ್ಲ, ಮೆಟ್ಟಿಗಿಂತಲೂ ಕೀಳಾಗಿರ್ತಕ್ಕಂಥ ಜನ ಅವರು ಮುಟ್ಟಿಬಿಟ್ರೆ ಎಷ್ಟು ಆನಂದ ಆಗಿರ್ಬೇಕು, ನಾವು ಸ್ವಲ್ಪ ಲೆಕ್ಕ ಹಾಕ್ಬೇಕು. ಪಾವನವಾದನೇ ಅಂತಾರೆ, ನಾನು ಪವಿತ್ರ ಆಗಿಬಿಟ್ಟೆ ಪವಿತ್ರ ಆಗಿಬಿಟ್ಟೆ ಅಂತಾರೆ ಡೋಹರ್ ಕಕ್ಕಯ್ಯ.
ಮುಟ್ಟಿ ಪಾವನ ಮಾಡಿ ಕೊಟ್ಟನೆಯ ಕರಸ್ಥಲಕ್ಕೆ ಲಿಂಗ. ಏನು ಕೊಟ್ಟರು ಹಂಗೆ ಮುಟ್ಟಿ ಪಾವನ ಮಾಡಿ ಏನು ಕೊಟ್ಟರು? ಕರಸ್ಥಲಕ್ಕೆ ಲಿಂಗ. ಕರಸ್ಥಲದ ಲಿಂಗ ಇದು ಜಗದಗಲ ಮುಗಿಲಗಲ ಮಿಗೆಯಗಲ. ಇಷ್ಟಲಿಂಗ ಏನಂದರೆ ಅನಿಷ್ಟಗಳು ಯಾವ ಹತ್ರಕ್ಕೆ ಬರಂಗಿಲ್ಲ. ಅನಿಷ್ಟಗಳು ಏನದಾವಲ್ಲ ಅವು ಯಾವ ಹತ್ರಕ್ಕೆ ಬರಂಗೇ ಇಲ್ಲ. ಅದಕ್ಕೆ ಇಷ್ಟಲಿಂಗ ಇಷ್ಟಲಿಂಗ ಅಂತಾರೆ. ಇಷ್ಟಲಿಂಗವಿದು ವಿಶ್ವ ಚೈತನ್ಯದ ಕುರುಹು. ಇಷ್ಟಲಿಂಗವಿದು ವಿಶ್ವ ಚೈತನ್ಯದ ಕುರುಹು. ಇರಬೇಕು ಲಿಂಗಧಾರಿಗಳಿಗೆಲ್ಲ ಇದರ ಅರಿವು. ಆ ಅರಿವಿನೊಳಗಿದೆ ನಮ್ಮ ಎರುಹು. ನಮ್ಮಿ ಇರುಹಿನಲ್ಲಿ ಅಡಗಿದೆ ವಿಶ್ವ ಬ್ರಹ್ಮಾಂಡವನ್ನೇ ತುಂಬಿದ ಬಸವ ಗುರು ಹರಹು. ಇದೇ ಲಿಂಗಭಕ್ತನ ನಿಜ ನಿಲುವು ನೋಡ ಲೋಕಗುರು ಬಸವಪ್ರಭುವೇ. ಆದ್ದರಿಂದ ಕಕ್ಕಯ್ಯನವರು ಏನು ಚಂದ ಹೇಳ್ತಾರಂದರೆ ಎಷ್ಟು ಅನುಭವ ಇರಬೇಕು ಅವ್ರಿಗೆ. ಕರಸ್ಥಲಕ್ಕೆ ಲಿಂಗ, ಆ ಲಿಂಗ ಬಂದು ಸೋಂಕಲೊಡನೆ ಎನ್ನ ಸರ್ವಾಂಗದ ಅವಲೋಹ ಒಳಿತು. ಸರ್ವಾಂಗ ಅಂತಂದರೆ ಸ್ಥೂಲ, ಸೂಕ್ಷ್ಮ, ಕಾರಣ, ನಿರ್ಮಲ, ಆನಂದ, ಶುದ್ಧ, ಚಿದ್ರೂಪ, ಚಿನ್ಮಯ, ಎಂಟು ತನುಗಳು, ಚಿತ್ತ, ಬುದ್ಧಿ, ಅಹಂಕಾರ, ಮನ, ಜ್ಞಾನ, ಭಾವ ಅಂತಕ್ಕಂಥ ಅಂತರಿಂದ್ರಿಯಗಳೆಲ್ಲ ಶುದ್ಧ ಆಗಿಬಿಟ್ಟು ಸರ್ವಾಂಗದ ಅಂತಂದರೆ ಎಲ್ಲ ಬಂತು. ಅವಲೋಹ ಅಂದರೆ ಏನಿದ್ವಲ್ಲ ದೋಷ ಅದು ಎಲ್ಲ ಹೋಗ್ಬಿಟ್ಟು ಅಂತಾರೆ. ಕೊಟ್ಟನೆಯ ಕರಸ್ಥಲಕ್ಕೆ ಲಿಂಗ, ಆ ಲಿಂಗ ಬಂದು ಸೋಂಕಲೊಡನೆ ಎನ್ನ ಸರ್ವಾಂಗದ ಅವಲೋಹ ಒಳೆಯುತ್ತಯ್ಯ. ಎನ್ನ ತನುವಿನಲ್ಲಿ ಗುರುವ ನೆಲೆಗೊಳಿಸಿದ ಅಂದರೆ ತನು ಗುರು ಆಗಿಬಿಡ್ತು. ಇಷ್ಟಲಿಂಗ ಯಾವಾಗ ಧರಿಸಿದ್ನೋ ಭಕ್ತ ಆ ತನು ಗುರು, ಆ ತನು ಗುರು ಅಂದರೆ ಬೆಳಕಲ್ಲಿ ಕತ್ಲ ಇಲ್ಲೇ ಇಲ್ಲ. ಯಾಕಂದರೆ ಇಷ್ಟಲಿಂಗ ಸಾಮಾನ್ಯ ಅಲ್ಲ, ಜಗದಗಲ ಮುಗಿರಗಲ ಮಿಗಲವಾಗಿರ್ತಕ್ಕಂಥ ಇಷ್ಟಲಿಂಗ ಇದು. ಏನ ತನುವಿನಲ್ಲಿ ಗುರುವ ನೆಲೆಗೊಳಿಸಿದ. ಇಲ್ಲಿ ಬೆಳಕು ಕೊಟ್ಟ BASAVANNA, ಇಷ್ಟಲಿಂಗ ಕೊಟ್ಟ. ನಡೆದಾಡುವ ದೇವರು ಇಷ್ಟಲಿಂಗಧಾರಿಗಳಂದರೆ. ಆಮೇಲೆ ಮುಂದೆ ಹೇಳ್ತಾರೆ, ಎನ್ನ ಮನದಲ್ಲಿ ಲಿಂಗವನ್ನು ನೆಲೆಗೊಳಿಸಿದ. ಲಿಂಗ ಅಂತಂದರೆ ಮಹಾಲಿಂಗ, ಅದುವೇ ಪ್ರಾಣಲಿಂಗ. ಪ್ರಾಣ ಹೋಗಿ ಪ್ರಣವಾತು. ಎನ್ನ ಭಾವದಲ್ಲಿ ಜಂಗಮ ನೆಲೆಗೊಳಿಸಿದ. ಜಂಗಮ ಅಂದ್ರೆ ಏನು? ಚೈತನ್ಯ. ಜಂಗಮ ಅಂತಂದರೆ ಜಾತಿ ಅಲ್ಲ, ಜನನ ಮರಣ ಗಮನ ರಹಿತವಾಗಿರ್ತಕ್ಕಂಥ ತತ್ವ. ಅದನ್ನು ನೆಲೆಗೊಳಿಸಿದ ಮಹಾಗುರು ಬಸವಣ್ಣನವರು ಅಂತ ಹೇಳ್ತಾರೆ ಕಕ್ಕಯ್ಯ. ಇಂತಿ ತ್ರಿವಿಧ ಸ್ಥಾನವ ಶುದ್ಧ ಮಾಡಿದ. ತ್ರಿವಿಧ ಸ್ಥಾನ ಅಂದರೆ ತನು ಮನ ಭಾವ ಶುದ್ಧ ಮಾಡಿದ ಬಸವಗುರು ಕಾರುಣ್ಯದಿಂದ ಅಂತಾರೆ. ಬಸವಗುರು ಕಾರುಣ್ಯ ಇಷ್ಟೆಲ್ಲ ಮಾಡ್ತು. ಪ್ರಭುದೇವರ ಶ್ರೀಪಾದವ ಕಂಡು ಬದುಕಿದೆ ಅಂತಾರೆ. ಅಭಿನವ ಮಲ್ಲಿಕಾರ್ಜುನ. ಪ್ರಭುದೇವರ ಶ್ರೀಪಾದ ಕಾಣಬೇಕಾದ್ರೆ ಸಾಮಾನ್ಯ ಅಲ್ಲ. ಪ್ರಭುದೇವರಂದ್ರೆ ಏನು? ಇಡೀ ಭಾರತೀಯ ತತ್ವಶಾಸ್ತ್ರಗಳನ್ನೆಲ್ಲ ಅರ್ಕಂಡು ಕುಡಿದವರು. ಅಣಿಮ ಮಹಿಮ ಲಗಿಮ ಅಂತಂದು ಅಷ್ಟಸಿದ್ಧಿಗಳನ್ನು ಬಲ್ಲವರು, ಅಷ್ಟಾಂಗ ಯೋಗ ಬಲ್ಲವರು, ಯಮ ನಿಯಮ ಆಸನ ಪ್ರಾಣಾಯಾಮ ಪ್ರತ್ಯಾಹಾರ ಧ್ಯಾನ ಧಾರಣ ಸಮಾಧಿ ಅಂತಂದು ಏನು ಹೇಳ್ತಾರಲ್ಲ ಅಷ್ಟು ಬಲ್ಲವರು. ಇಂಥವರು ಬಸವಣ್ಣನು ಬಂದು ಹಿಂಗೆ ಕೈ ಮುಗಿತಾರೆ, BASAVANNA ಅಂತಾರೆ. ಯಾಕೆ ಅಂಥ ಪ್ರಸಂಗ ನಡೀತು.
ಅಂಥ ಪ್ರಸಂಗ ನಡೀತು. ಅದ್ವೈತವ ನುಡಿದು ಅಹಂಕಾರಿಯಾದೆ, ಬ್ರಹ್ಮವ ನುಡಿದು ಭ್ರಮಿತನಾದೆ, ಶೂನ್ಯವ ನುಡಿದು ಸುಖ ದುಃಖಕ್ಕೆ ಒಳಗಾದೆ. ಸಂಗನ BASAVANNA, ನಿಮ್ಮ ಕಾರುಣ್ಯದಿಂದ ಸದ್ಭಕ್ತನಾದನೆಯ ಗುಹೇಶ್ವರ ಲಿಂಗದಲ್ಲಿ ಅಂತಾರೆ ಪ್ರಭುದೇವರು. ಅಂತ ಪ್ರಸಂಗ ಬಂತೊಂದು. ಅಲ್ಲಿ ತುರುಗಾಯಿ ರಾಮಣ್ಣ ಬಂದವರೋಣಿ ಅಂತ ಇದೆ ಬಸವ ಕಲ್ಯಾಣದ ಹತ್ರ. ಬಂದವರೋಣಿ ಅಂದ್ರೆ ಯಾರು ಮೊದಲು ಬರ್ತಾರಲ್ಲ ಅಲ್ಲಿ ಬಂದು ಸ್ನಾನ ಪೂಜೆ ವ್ಯವಸ್ಥೆ ಮಾಡಿದ್ರಲ್ಲಿ ವೀರಗೊಲ್ಲಾಳ ಅಂದ್ರೆ ಕುರುಬ ಕುರಿ ಕಾಯ್ತಕ್ಕಂಥವ್ರು ಮತ್ತು ಗೋ ಆಕಳ ಕಾಯ್ತಕ್ಕಂಥವ್ರು ತುರುಗಾಯಿ ರಾಮಣ್ಣ ಇಬ್ಬರು ಅಲ್ಲಿ ಅಲ್ಲಿ ಇರ್ತಿದ್ರು. ಅದು ಅರಣ್ಯ ಪ್ರದೇಶ ಅದು. ಅಲ್ಲಿ ಕುರಿ ಕಾಯ್ಕೊಂಡು ಮತ್ತು ಆಕಳುಗಳು ಎಲ್ಲ ಮೇಯ್ತಿರವು. ಇವರು ಒಂದು ಗಿಡದ ನೆರಳ ಕುಂತ್ಕೊಂಡು ಲಿಂಗಾನುಭವ, ಇವತ್ತು ಅನುಭವ ಮಂಟಪದಾಗ ಯಾವ ಚರ್ಚೆ ನಡೀತು, ಲಿಂಗದ ಬಗ್ಗೆ ನಡೀತು, ಅಷ್ಟಾವರಣ ಅಂದ್ರೇನು, ಪಂಚಾಚಾರ ಅಂದ್ರೇನು, ಇವೆಲ್ಲ ತತ್ವಗಳ ಬಗ್ಗೆ ಅಲ್ಲಿ ಗಿಡದ ನೆರಳಲ್ಲಿ ಕುಂತ್ಕೊಂಡು ಅವ್ರು ಚರ್ಚೆ ಮಾಡೋರು. ಈ ಸಮಯ ನೋಡ್ಕೊಂಡು ಕೊಂಡಿ ಮಂಚಣ್ಣನ ಇಚ್ಛೆ ಪ್ರಕಾರ ಏನು ಮಾಡ್ತಾರೆ ಅಂದರೆ ಆಕಳುಗಳೆಲ್ಲ ಕಳ್ತನ ಮಾಡಿಬಿಡ್ತಾರೆ. ಯಾವರು ಗು ಗಿಡದ ನೆರಳಾಗ ಹರಟೆ ಹೊಡ್ಕೊಂತ ಕುಂತಾರೆ, ತಗೊಂಡು ಹೋಗ್ಬಿಡ್ತಾರೆ. ಸಾಯಂಕಾಲ ಅವರು ಆಕಳುಗಳ ನೋಡ್ತಾರೆ, ಹಿಂಡ ಆಕಳು ಇರೋದೇ ಇಲ್ಲ. ಓ, ನಮಗೆ ಯಾರ ಮೋಸ ಮಾಡಿದರು ಅಂತಂದು ಬರ್ತಾರೆ ತುರ್ಗಾಯ ರಾಮಣ್ಣ. ಬಂದು ಕೈ ಕಟ್ಕೊಂಡು ನಿಂದಿರ್ತಾರೆ. ನೀಲಮ್ಮ ತಾಯಿ, ಗಂಗಾಂಬಿಕ ತಾಯಿ, ಅಕ್ಕನಾಗಮ್ಮ, ಯಾಕೆ ರಾಮಣ್ಣ ಯಾಕೆ ನೋವಾಗಿ ನೋವಿನ ಮುಖ ಕಾಣ್ತತಲ್ಲ, ದುಃಖದಿಂದ ಅದಿರಲ್ಲ ಅಂತಾರೆ. ಅಮ್ಮ, ಹಿಂಗೆ ಆಕಳುಗಳು ಕಳ್ಳರು ಕಳ್ಳರು ಕದ್ಕೊಂಡು ಹೋಗ್ಬಿಟ್ರು, ಆಕಳುಗಳು ಕಳ್ಳರು ಕದ್ಕೊಂಡು ಬಿಟ್ರು ಅಂತಾರೆ. ಅವಾಗೆಲ್ಲ ಓ ಆಕಳುಗಳು ಕಳ್ಳ ಕಳವಾದವು ಕಳವಾದವು ಅಂತ ಎಲ್ಲರಿಗೂ ಮುಟ್ತು. ಎಲ್ಲ ಶರಣರು ಬರ್ತಾರೆ ಅಲ್ಲಿಗೆ. ಅಲ್ಲಮ ಪ್ರಭುದೇವರು ಬಂದರು. ಅವಾಗ ಮಹಾಗುರು BASAVANNAನವರು ಬಿಜ್ಜಳ ರಾಜನ ಆಸ್ಥಾನದ ರಾಜಕಾರಣ ಮುಗಿಸ್ಕೊಂಡು ಬರ್ತಾರೆ. ಬಂದ ಕೂಡಲೇ ಏನಿದು ಇಷ್ಟು ಜನ ಶರಣರು ಯಾಕೆ ಸೇರ್ಯಾರ ಈಗ ಅಂತಂದರೆ, ಅವಾಗ ಅಪ್ಪ ಕಳ್ಳರು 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 ಕದ್ಕೊಂಡು ಹೋಗ್ಬಿಟ್ಟಾರೆ, ಆಕಳುಗಳ ಹಿಂಡ ಆಕಳುಗಳೆಲ್ಲ ಕಡ್ಕೊಂಡು ಹೋಗ್ಬಿಟ್ಟಾರ ಅಂತ ಹೇಳ್ತಾರೆ. ಅವಾಗ BASAVANNAನವ್ರು ಹೇಳ್ತಾರೆ, ಹಾ ಅಂತಾರೆ, ಆಕಳ ಕಳ್ಳರು ಕೊಂಡೊಯ್ದರನ್ನದಿರಿಂಬೋ ನಿಮ್ಮ ಧರ್ಮ, ಆಕಳ ಕಳ್ಳರು ಕೊಂಡೊಯ್ದರನ್ನ ಎನ್ನದಿರಿಂಬೋ ನಿಮ್ಮ ಧರ್ಮ, ಆರಡಿದರಿಂಬೋ ನಿಮ್ಮ ಧರ್ಮ, ಬೊಬ್ಬಿಡದಿರಿಂಬೋ ನಿಮ್ಮ ಧರ್ಮ. ಅಲ್ಲಿ ಉಂಬರೆ ಸಂಘ, ಇಲ್ಲಿ ಉಂಬರೆ ಸಂಘ, ಕೂಡಲ ಸಂಗಮ ದೇವ ಏಕೋಭಾವ. ಅಲ್ಲಿ ಕಳ್ಳನ ರೂಪದಲ್ಲಿ ಉಣ್ಣುವವನು ಸಂಗಮನೇ, ಈ ಶರಣರ ರೂಪದಲ್ಲಿ ಉಣ್ಣುವವನು ಸಂಗಮನೇ. ಆದ್ದರಿಂದ ಇಲ್ಲಿ ಕರುಗಳು ಇಲ್ಲೇ ಅದಾವ, ಅವರಿಗೆ ಹಾಲು ಸಿಗಬೇಕಾಗಿದೆ. ಮಡಿವಾಳ ಮಾಚಿದೇವರೇ, ನೀವು ತುರ್ಗಾಯಿ ರಾಮಣ್ಣ ಈ ಕರುಗಳೆಲ್ಲ ಒಂದು ಗಾಡಿ ಹಾಕ್ಕೊಂಡು ಹೋಗಿ ಅವ್ರಿಗೆ ಮುಟ್ಟಿಸಿ ಬರಬೇಕು ಅಂತಾರೆ. ಅವಾಗ ಕರ್ ಕರುಗಳೆಲ್ಲ ಹಾಕ್ಯಂಡ್ರು. ಅವ ಅಂಬಾ ಅಂಬಾ ಅಂತಂದು ಕೂಗ್ತಾ ಪಾಪ. ಅವು ಕರುಗಳ ಧ್ವನಿಯಲ್ಲಿ ಕೇಳ್ತತೆ ಮ ಕರುಗಳಿಗೆ, ಅಮ್ಮ ಅಮ್ಮ ಅಂತ ಇವಂತವ, ಅಂಬಾ ಅಂಬಾ ಅಂತವ ಅಂತ ಕೆಚ್ಚಲು ಬಿಗಿದು ಬಿಟ್ಟವು.
ಆವಾಗ ನೋಡ್ಬಿಟ್ರು ಆ ಕರುಗಳು, ಆಕಳುಗಳು, ಯಾಕೆ ತಾಯಿ ಕರುಳು ಅಂತಾರಲ್ಲ, ಇಲ್ಲಿ ಕೂಗಿದ ಕರುಗಳ ಧ್ವನಿ ಆ ತಾಯಿ ಮುಟ್ತು, ಅಮ್ಮ ಅಂಬ ಅಂತ ಕೂಗ್ತವೆ, ಅಂಬಾ ಅಂಬಾ ಅಂತ ಅವಂತವ್ರು. ಇದನ್ನು ಕಳ್ಳರು ಗುರುತಿಸಿದ್ರು, ಓಹೋ ಯಾರೋ ನಮ್ಮನ್ನು ಹಿಡಿಯಕ್ಕೆ ಬರ್ತಾರಂತಂದು ಓಡೋ ಓಡೋಗ್ತಿರ್ತಾರೆ ಅವರು. ಆ ಕ ದನ ಬಿಟ್ಟು ಓಡೋಗ್ತಿರ್ತಾರೆ. ಅವಾಗ ಮಡಿವಾಳ ಮತ್ತೆ ಅವ್ರು ಹೇಳ್ತಾರೆ, ಓ ಅಣ್ಣಂದ್ರೆ ಓಡಬೇಡ್ರಿ ಓಡಬೇಡ್ರಿ ಅಂತಾರೆ. ಮತ್ತಷ್ಟು ಓಡ್ತಾರೆ. ನಿಮಗೆ BASAVANNA ನ ಆಣೆ ಇದೆ ಅಂತಾರೆ. BASAVANNA ನ ಆಣೆ ಅಂದ್ಕೊಳ್ಳೆ ಗಪ್ಪನ ನಿಂತು ಬಿಟ್ರು ಅವರು. ಗದಗದ ನಡುತ್ತಿರ್ತಾರೆ, ಯಾರು ಹೆದರಬೇಡ್ರಿ, ನೋಡು ನೀವು ಹಾಲು ಕುಡಿಬೇಕಂತಂದು ಮಹಾಗುರು BASAVANNAನವರು ಈ ಕರುಗಳು ಕೊಟ್ಟು ಕಳ್ಸ್ಯಾರಪ್ಪ, ಈ ಕರುಗಳು ಕೊಟ್ಟು ಕಳ್ಸ್ಯಾರ, ನೀವು ಹಾಲು ಉಣ್ಬೇಕಂತಪ್ಪ, ನೀವು ನೀವು ಹಾಲು ಉಂಡಾಗ ಅವರು ಅಲ್ಲಿ ಉಪವಾಸ ಕುಂತಾರೆ ಅವರು, ನೀವು ಹಾಲು ಉಂಡಿಂದೇ ಅಲ್ಲಿ ಅವರು ಪ್ರಸಾದ ಮಾಡ್ತಾರೆ, ಅಲ್ಲಿ ಅವ್ರಿಗೆ ಉಪವಾಸ ಬೀಳ್ತಾರೆ ನೋಡು ಅಂತ ಅಂತಾರೆ. ಅವಾಗ ಅವು ಕಳ್ಳರು ಕಣ್ಣೀರು ಗರಿತಾರೆ, ಓ ಅಪ್ಪ ಅಂತ ತಂದೆಗೆ ನಾವು ಮೋಸ ಮಾಡಿದ್ವಿ, ಪಾಪಿಗಳು ನಮಗೆ ಈ ರೀತಿಯ ಮೋಸ ಮಾಡಿದರು ಅಪ್ಪ, ನಮಗೆ ಆ ಮಹಾಗುರುವಿನ ದರ್ಶನ ಮಾಡಿಸ್ತೀರೇನಪ್ಪ ಅಂತ ಕೇಳ್ತಾರೆ. ಬರ್ರಿಯಪ್ಪ ಅಂತಾರೆ. ತಗಡ್ರಿ ಕರುಗಳೆಲ್ಲ ಆಕಳು ಬಿಟ್ಟರು ಓಡಿ ಬರ್ತಾವೆ ಓಡಿ ಬರ್ತಾವೆ, ಎಲ್ಲರಿಗೂ ಆನಂದ, ಎಲ್ಲರಿಗೂ ಆನಂದ. ಓಹೋ ಆಕಳ ಬಂದು ಆಕಳ ಬಂದು ಕರುಗಳು ಬಂದು ಅಂತಂದು. ಆಮೇಲೆ ಅಲ್ಲಿ ಮಹಾಗುರು BASAVANNAನವರು ಮಡಿವಾಳ ಮಾಚಿಯವರು ಕರೀತಾರೆ, ನಾನೇನು ಹೇಳಿದ್ದೆ ಅವ್ರಿಗೆ ಕರುಗಳು ಬಿಟ್ಟು ಬರ್ರಿ ಅಂತ ಹೇಳಿದ್ನಲ್ಲ, ಮತ್ತು ನೀವ್ಯಾಕೆ ಹೆಂಗೆ ಮಾಡಿದೆ ಅಂತಾರೆ. ಅಪ್ಪ ನಾವೇನು ಮಾಡಿಲ್ಲ, ಅವ್ರನ್ನ ಕೇಳ್ರಿ ಅಂತಾರೆ ಅವರು. ಆ ಕಳ್ಳರ ಹೋಗಿ ಪಾದ ಹಿಡ್ಕೊಂತಾರೆ, ಅಪ್ಪ ಅವ್ರು ಏನು ಮಾಡಿಲ್ಲ, ಕರುಗಳು ಬಿಟ್ಟು ಹಂಗೆ ಹೋಗ್ತಿದ್ರು, ನಾವು ನಿಮ್ಮ ಪಾದ ಬಯಸಿ ಬಂದಾಗ ನಿಮ್ಮ ಪಾದ ಬಿಟ್ಟು ನಾವು ಹೋಗೋಂಗಿಲ್ಲ, ನಾವು ಹೋಗೋದಿಲ್ಲ, ನಿಮ್ಮ ಪಾದವೇ ನಮ್ಮ ಗತಿ ಅಂತಂದು ಪಾದ ಹಿಡ್ಕೊಂಡು ಬಿಡಲೇ ಇಲ್ಲ. ಅವಾಗ ಮಹಾಗುರು BASAVANNAವರು ಹೇಳ್ತಾರೆ, ನೋಡಪ್ಪ ಅನುಭವ ಮಂಟಪ ಕಟ್ಟಿರೋದು ನಿಮಗಾಗಿ, ನಿಮ್ಮಂಥವರಿಗಾಗಿ. ಕಳ್ಳರು ಸುಳ್ಳರು ಕೊಲೆಗಡುಕರು ಅಂತ ಯಾರಾದ್ರಲ್ಲ ಇವ್ರನ್ನೆಲ್ಲ ದೇವರು ಮಾಡೋಕ್ಕಾಗಿಯೇ ಅನುಭವ ಮಂಟಪ ಇರೋದು. ಏನು ಮೊದಲು ಮಾನವನಾಗಬೇಕು, ಮಾನವನಾಗಿ ಶರಣನಾಗಬೇಕು ಅಂತ ಶರಣರನ್ನು ಮಾಡೋಕ್ಕಾಗಿಯೇ ಕಟ್ಟಿರ್ತಕ್ಕಂಥ ಅನುಭವ ಮಂಟಪ. ನೀವು ನೀವು ನೀವೊಂದು ಕಾಯಕ ಯಾವ್ದಾರು ತಗೋಬೋದು ಅಂತಂದು ಕಾಯಕ ಮಾಡೇ ಉಣ್ಬೇಕು ಅಂತಕ್ಕಂಥ ಬೋಧೆ ಕೊಟ್ಟು ಅವರಿಗೆಲ್ಲ ಇಷ್ಟಲಿಂಗ ದೀಕ್ಷೆ ಕೊಟ್ಟು ಅವ್ರಿಗೆ ಇದು ಮಾಡ್ತಾರನ್ರಿ. ಇದನ್ನೆಲ್ಲ ಪ್ರಭುದೇವರು ನೋಡಿದರು. ನೋಡಿ ಕೈ ಮುಗಿತಾರೆ, BASAVANNA ನಾನು ಅದ್ವೈತನ ಬಾಯಲ್ಲಿ ಹೇಳಿದೆ, ನೀವು ಮಾಡಿ ತೋರಿಸಿರಿ, ಅಲ್ಲಿ ಉಂಬರೆ ಸಂಘ, ಇಲ್ಲಿ ಇದಕ್ಕೆ ಅದ್ವೈತ ಅಂತ, ಅದ್ವೈತ ಅಂದ್ರೆ ಎರಡಿಲ್ಲದ್ದು, ಅಲ್ಲಿ ಉಂಬರೆ ಸಂಘ ಇಲ್ಲಿ ಉಂಬರೆ ಸಂಘ. ನಾನು ಅದ್ವೈತನ ಹೇಳ್ ಹೇಳ್ತಿದ್ದೆ, ಅದ್ವೈತನ ಹೇಳ್ತಿದ್ದೆ, ನೀವು ಅದನ್ನು ಮಾಡಿ ತೋರಿಸಿದ್ರಿ. ಆದ್ದರಿಂದ ನೀವು ಸಾಮಾನ್ಯರಲ್ಲ, ಅದ್ವೈತ ಮೂರ್ತಿ, ಕಾರ್ಯಗತ ಮಾಡಿರ್ತಕ್ಕಂಥ ಪರಮ ಪಾವನ ಮೂರ್ತಿ.
ನಿನ್ನ ಬೆಳಕಿನಲ್ಲಿ ಜಗತ್ತೇ ಬೆಳಗಬೇಕಾಗಿದೆ ಅಪ್ಪ. ಈ ಒಂದು ನಿನ್ನ ಸಿದ್ಧಾಂತ ಜಗತ್ತಿಗೆ ಬೆಳಕು ತೋರ್ತಕ್ಕಂಥ ಸಿದ್ಧಾಂತ. ಆದ್ದರಿಂದ ನಿಮ್ಮ ಪಾದಕ್ಕೆ ನಮೋ ನಮೋ ಶರಣಾರ್ಥಿ ಅಂತಂದು ಪ್ರಭುದೇವರು ಮಹಾಗುರು ಬಸವಣ್ಣನವರಿಗೆ ಶರಣಾಗ್ತಾ ಇದ್ದಾರೆ. ಇಂಥ ಮಹಾಗುರು ಬಸವಣ್ಣನವರ ಈ ಒಂದು ಕಾರ್ಯ ಅಷ್ಟಿಷ್ಟಲ್ಲ, ಇಡೀ ಜಗತ್ತನ್ನೇ ಪಾವನ ಮಾಡತಕ್ಕಂಥ ಪಾವನಮೂರ್ತಿ BASAVANNA, ಪತಿತ ಪಾವನ BASAVANNA. ಇಂಥ ಬಸವಣ್ಣನವರ ಈ ದಿವ್ಯ ಅನುಭವದ ಆ ವಚನಗಳನ್ನು ನಾವು ಓದಬೇಕು. ವಚನಗಳಿಂದ ಪ್ರಮಾಣ, ಪ್ರಮಾಣ ವಚನ ಅಂದರೆ ಪ್ರಮಾಣ, ಸತ್ಯವನ್ನು ಇದ್ದದ್ದನ್ನು ಇದ್ದ ಇದ್ದಂತೆ ಹೇಳುವ ಹೃದಯದಿಂದ ಚಿಮ್ಮಿ ಬಂದಿರತಕ್ಕಂಥ ಹೃದಯದ ಸ್ಪಂದನ ವಚನಗಳು. ಆದ್ದರಿಂದ ಮಹಾಗುರು ಬಸವಣ್ಣನವರ ವಚನಗಳು, ಇಂಥ ವಚನಗಳನ್ನು ಬರೆದವರು ಸಿದ್ದರಾಮೇಶ್ವರ ಹೇಳ್ತಾರೆ, ಎಮ್ಮ ಶರಣರ ಒಂದು ವಚನ ಪಾರಾಯಣಕ್ಕೆ ವ್ಯಾಸನ ಹದಿನೆಂಟು ಪುರಾಣ ಸಮಭಾರವಯ್ಯ ಅಂತಾರೆ. ಒಂದೇ ಒಂದು ಒಂದು ವಚನಕ್ಕೆ ವ್ಯಾಸನ ಹದಿನೆಂಟು ಪುರಾಣ ಸಮಭಾರವಯ್ಯ ಅಂತಾರೆ. ಆಮೇಲೆ ಅವರು ಹೇಳ್ತಾರೆ ಬಸವ ಅನ್ನೋದಕ್ಕೆ ಸಪ್ತಕೋಟಿ ಮಹಾಮಂತ್ರಕ್ಕೆ ತಾಯಿ ಗಾಯತ್ರಿ ಮಂತ್ರ, ಗಾಯತ್ರಿ ಮಂತ್ರಕ್ಕೆ ತಾಯಿ ಪ್ರಣವ ಪಂಚಾಕ್ಷರಿ ಮಂತ್ರ, ಪ್ರಣವ ಪಂಚಾಕ್ಷರಿ ಮಂತ್ರಕ್ಕೆ ತಾಯಿ ಬಸವ ಮಂತ್ರ ಕಾರಣ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಇದು ಮಂತ್ರಗಳ ಮಂತ್ರ. ಬಸವ ಅಂದ್ರೇನು? ಬಕಾರವೇ ಗುರು, ಸಕಾರವೇ ಲಿಂಗ, ವಕಾರವೇ ಜಂಗಮ. ಗುರುಲಿಂಗ ಜಂಗಮವಾದ ಮೂರೊಂದಾದ ಮೂರ್ತಿ BASAVANNA. ಇಂಥ ಬಸವ ಬಸವ ಗುರುವಿನ ಕರುಣೆಯನ್ನು ಪಡೆದು ನಾವೆಲ್ಲರೂ ಬದುಕೋಣ, ಬಾಳೋಣ. ಆ ಬಸವ ಬೆಳಕು ನಮ್ಮೆಲ್ಲ ಬೆಳಗಲಿ. ಜಗತ್ತಿಗೆ ಬಂದಿರತಕ್ಕಂಥ ಈ ಈ ಅವಿವೇಕತನ, ಈ ಆಡಂಬರ, ಈ ಗುಡಿಗುಂಡಾರಗಳ ಹುಚ್ಚು ಹೋಗಿ ತನ್ನನ್ನೇ ತಾನು ಅರಿತಕ್ಕಂಥ ಸುಬುದ್ಧಿಯನ್ನು ಮಹಾಗುರು BASAVANNA ನಮ್ಮೆಲ್ಲರಿಗೂ ಕರುಣಿಸಂತ ಹೇಳಿಬಿಟ್ಟು ನನ್ನ ಸೇವೆಯನ್ನು ತಮ್ಮೆಲ್ಲರ ಪಾದಕ್ಕೆ ಅರ್ಪಿಸ್ತದೇನೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣಾರ್ಥಿ.